ದೇವರ ಕಣ್ಣಲ್ಲಿ ಎಲ್ಲರೂ ಸಮಾನರಾಗೋದು ಬೇಡ ಗಾಂಧಿಯವರೇ, ಮನುಷ್ಯರ ಕಣ್ಣಲ್ಲಿ ನಾವು ಸಮಾನರಾಗಬೇಕಾಗಿದೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಲ್ಲಿ ಸಮಾನರಾಗಬೇಕಾಗಿದೆ. ಲೋಕದ ದೃಷ್ಟಿಯಲ್ಲಿ ಅಸ್ಪೃಶ್ಯರಿಗೆ ಸಮಾನ ಗೌರವ ಸಿಗಬೇಕಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಅಸ್ಪೃಶ್ಯರು ಮತ್ತು ನಿಮ್ನ ವರ್ಗಗಳ ಸಮುದಾಯದ ಜನ ತಮ್ಮ ಪ್ರತಿನಿಧಿಯನ್ನ ತಾವೇ ಆಯ್ಕೆ ಮಾಡಬೇಕು. ಹಾಗಾಗಿ ಅಸ್ಪೃಶ್ಯ ಮತ್ತು ನಿಮ್ನ ವರ್ಗದವರಿಗಾಗಿ ಪ್ರತ್ಯೇಕ ಮತದಾನದ ಕ್ಷೇತ್ರಗಳು ಬೇಕು ಎನ್ನುವುದು ಡಾಕ್ಟರ್ BR ಅಂಬೇಡ್ಕರ್ ಅವರ ಅಭಿಪ್ರಾಯವಾಗಿತ್ತು. ಈ ಬೇಡಿಕೆಯ ನಿದ್ದೆಗೆಡಿಸಿದ್ದು, ಈ ಬೇಡಿಕೆ ಯಾವುದೇ ಕಾರಣಕ್ಕೂ ಈಡೇರಬಾರದು ಎನ್ನುವಂತಹ ತಳಮಳ ಹುಟ್ಟಿಸಿದ್ದು ಅದು ಮೇಲ್ನೋಟಕ್ಕೆ ಮಹಾತ್ಮ ಗಾಂಧೀಜಿಯವರದಾಗಿದ್ರೂ ಕೂಡ, ಆದರೆ ಅದರ ಹಿಂದೆ ಇದ್ದ ಬಹಳ ದೊಡ್ಡ ಒತ್ತಡ ಹಿಂದೂ ಮಹಾಸಭಾದ್ದೇ ಆಗಿತ್ತು ಎನ್ನುವಂಥದ್ದನ್ನ ಗಮನಿಸಬೇಕು. ಅಂಬೇಡ್ಕರ್ ಅವರು ಪ್ರತ್ಯೇಕ ಮತಕ್ಷೇತ್ರದ ಒಂದು ಪಡೆಯುವುದಕ್ಕಾಗಿ ಬ್ರಿಟಿಷ್ ಪ್ರಧಾನಿಯವರ ಅವ್ರ ಜೊತೆಗೆ ಮಾತಾಡಿ ಒಪ್ಪಿಸಿದ್ರು. ಬ್ರಿಟನ್ನಿನ ಮಂತ್ರಿಮಂಡಲ ಒಪ್ಪಿತ್ತು. ಕೊನೆಗೆ ಸಂಸತ್ತಿನಲ್ಲಿ ಚರ್ಚೆಯಾಗಿ, ಬ್ರಿಟಿಷ್ ಸಂಸತ್ತಿನಲ್ಲಿ ಚರ್ಚೆಯಾಗಿ ಸಂಸತ್ತಿನಲ್ಲಿಯೂ ಕೂಡ ಅನುಮೋದನೆ ಆಗಿತ್ತು, ಒಪ್ಪಿಗೆ ಸಿಕ್ಕಿತ್ತು. ಆದರೆ ಸಾರಾಸಗಟಾಗಿ ಯಾವುದೇ ಕಾರಣಕ್ಕೂ ಇದು ಜಾರಿ ಆಗಕ್ಕೆ ಬಿಡಬಾರದು ಎನ್ನುವಂತಹ ಹಠ ತೊಟ್ಟಿದ್ದು ಅದು ಗಾಂಧೀಜಿ, ಅದರ ಹಿಂದೆ ಇದ್ದಿದ್ದು ಹಿಂದೂ ಮಹಾಸಭಾದ ಮದನ್ ಮೋಹನ್ ಮಾಳವೀಯ ಅವರು ಎನ್ನುವಂಥದ್ದನ್ನ ಗಮನಿಸಬೇಕು. ಯಾವ ಮಟ್ಟಕ್ಕೆ ಅಂಬೇಡ್ಕರ್ ಅವರ ಮೇಲೆ ಒತ್ತಡ ತಂದ್ರು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಈ ಬೇಡಿಕೆಯನ್ನ ಮುಂದಿಡಬಾರ್ದು ಮತ್ತೆ ಹಿಂದಕ್ಕೆ ಸರಿಬೇಕು ಅಂತ ಅಂದ್ರು. ಕೊನೆಗೆ ಈ ಚರ್ಚೆ ನಡೆಯುವಾಗ ದುಂಡು ಮೇಜಿನ ಪರಿಸ್ಥಿತಿನಲ್ಲಿ ಇದಕ್ಕೆ ಅನುಮತಿ ಸಿಕ್ಕಾಗ, ಬ್ರಿಟಿಷ್ ಸಂಸತ್ತು ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಾಗ, ಇದರಿಂದ ವಿಚಲಿತರಾಗಿರ್ತಕ್ಕಂಥ ಗಾಂಧೀಜಿ ಆವಾಗ ಅವರು ಯರವಾಡ ಜೈಲಿನಲ್ಲಿದ್ದರು. ಯರವಾಡ ಜೈಲಿನಲ್ಲಿ ಈ ಸುದ್ದಿ ಕೇಳ್ತಿದ್ದಂಗೆನೆ ಗಾಂಧಿ ಉಪವಾಸ ಕುಳಿತುಕೊಂಡ್ರು. ಯಾಕೆ ಉಪವಾಸ ಕುಳಿತುಕೊಂಡ್ರು ಅಂತಂದ್ರೆ, ಇಲ್ಲ, ಇದು ಹೀಗಾಗಬಾರ್ದು, ಅಂಬೇಡ್ಕರ್ ಅವರ ಬೇಡಿಕೆ ಯಾವುದೇ ಕಾರಣಕ್ಕೂ ಈಡೇರೋಕ್ಕೆ ಬಿಡಬಾರದು, ಅಂಬೇಡ್ಕರ್ ಈ ಬೇಡಿಕೆಯಿಂದ ಹಿಂದಕ್ಕೆ ಸರಿಬೇಕು ಅಂತ ಹೇಳಿ ಉಪವಾಸ ಸತ್ಯಾಗ್ರಹ ಕೂಡುವುದರ ಮೂಲಕ ಸಾತ್ವಿಕವಾದ ಒತ್ತಡ ಎನ್ನುವಂತಹದ್ದನ್ನು ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಮೇಲ್ನೋಟಕ್ಕೆ ಇದು ಸಾತ್ವಿಕವಾದುದಾಗಿತ್ತು, ಆದರೆ ಅಸಲಿಗೆ ಇದ್ದದ್ದೇ ಬೇರೆ. ಹಿಂದೂ ಮಹಾಸಭಾ ದೇಶದ ತುಂಬ ಎಲ್ಲ ಕಡೆ ಇದನ್ನ ಪ್ರತಿಭಟಿಸಿತು. ಅಂಬೇಡ್ಕರ್ ಅವರು ಈ ಬೇಡಿಕೆಯಿಂದ ಹಿಂದಕ್ಕೆ ಸರಿಬೇಕು ಎನ್ನುವಂತಹ ಒತ್ತಡವನ್ನು ಹಾಕಿದ್ರು. ಯಾವ ಮಟ್ಟಕ್ಕೆ ಒತ್ತಡ ಬಂತಂದ್ರೆ, ದಾಖಲೆಗಳಿದಾವೆ, ಅಂಬೇಡ್ಕರ್ ಅವರಿಗೆ ಜೀವದ ಬೆದರಿಕೆಯನ್ನು ಕೂಡ ಹಾಕಲಾಗಿತ್ತು ಎನ್ನುವಂತಹ ವಿವರಗಳಿದಾವೆ. ಅಕಸ್ಮಾತ್ ಈ ಬೇಡಿಕೆಯಿಂದ ಅಂಬೇಡ್ಕರ್ ಅವರು ಏನಾದ್ರೂ ಹಿಂದಕ್ಕೆ ಸರಿಲಿಲ್ಲ ಅಂತಂದ್ರೆ ಇಡೀ ದೇಶದ ತುಂಬ ಅಸ್ಪೃಶ್ಯ ಮತ್ತು ನಿಮ್ನ ವರ್ಗಗಳ ಸಮುದಾಯದ ಮೇಲೆ ಒಂದು ಮಾರಣಾಂತಿಕವಾದ ದಾಂಧಲೆ ಆಗ್ತದೆ ಎನ್ನುವಂತಹ ಬೆದರಿಕೆಯನ್ನು ಹುಟ್ಟಿಸಲಾಯಿತು. ಅಂಬೇಡ್ಕರ್ ಅವರಿಗೆ ತಮ್ಮ ಜೀವದ ಬಗ್ಗೆ ಭಯ ಇರಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಈ ಸಿಟ್ಟನ್ನು ಇಟ್ಟುಕೊಂಡ ಸವರ್ಣೀಯರು ದಲಿತ ಸಮುದಾಯದ ಮೇಲೆ, ನಿಮ್ನ ವರ್ಗಗಳು ಮತ್ತು ಅಸ್ಪೃಶ್ಯರ ಮೇಲೆ ದಾಳಿ ಏನಾದರೂ ಮಾಡಿದರೆ ತುಂಬಾ ಅನಾಹುತ ಆಗ್ಬೋದು ಎನ್ನುವಂತಹ ಒಂದು ಆತಂಕ ಅವರಿಗಿತ್ತು. ಹಾಗಾಗಿ ಅನಿವಾರ್ಯವಾಗಿ ಅವರು ಆ ಬೇಡಿಕೆಯನ್ನ ವಾಪಸ್ ತಗೋಬೇಕಾಯ್ತು. ಇದಕ್ಕೆ ಸಹಿ ಮಾಡಿದ್ದು ಅಂಬೇಡ್ಕರ್ ಅವರ ಜೊತೆಗೆ ಗಾಂಧಿ ಅಂತ ನಮಗೆ ಮೇಲ್ನೋಟಕ್ಕೆ ಕಂಡ್ರು ಕೂಡ ಗಾಂಧಿ ಜೊತೆಗೆ ಮದನ್ ಮೋಹನ್, ಹಿಂದೂ ಮಹಾಸಭಾದ ಮದನ್ ಮೋಹನ್ ಮಾಳವೀಯ ಅವರು ಕೂಡ ಇದ್ರು ಎನ್ನುವಂಥದ್ದನ್ನು ಕೂಡ ನಾವು ಗಮನಿಸಲೇಬೇಕು. ಇಂಥ ಸಂದರ್ಭದಲ್ಲಿ ಗಾಂಧಿ ಒಂದು ಮಾತು ಹೇಳ್ತಾರೆ ಅಂಬೇಡ್ಕರ್ರಿಗೆ, ನೀನು ಅಸ್ಪೃಶ್ಯರು ಸವರ್ಣೀಯರು ಎನ್ನುವಂಥ ಮಾತು ಹೇಳಬೇಡ ಅಂಬೇಡ್ಕರ್, ದೇವರ ಕಣ್ಣಲ್ಲಿ ಎಲ್ಲರೂ ಒಂದೇ, ಎಲ್ಲರೂ ಸಮಾನರು ಅಂತ ಹೇಳಿ ಒಂದು ಉದಾರವಾದಿ, ಒಂದು ಔದಾರ್ಯದ ಮುಖಾಂತರವಾಗಿ ಪ್ರೀತಿಯನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆಗ ಅಂಬೇಡ್ಕರ್ ಅವರು ಹೇಳ್ತಾರೆ, ದೇವರ ಕಣ್ಣಲ್ಲಿ ಎಲ್ಲರೂ ಸಮಾನರಾಗೋದು ಬೇಡ ಗಾಂಧಿಯವರೇ, ಮನುಷ್ಯರ ಕಣ್ಣಲ್ಲಿ ನಾವು ಸಮಾನರಾಗಬೇಕಾಗಿದೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಲ್ಲಿ ಸಮಾನರಾಗಬೇಕಾಗಿದೆ. ಲೋಕದ ದೃಷ್ಟಿಯಲ್ಲಿ ಅಸ್ಪೃಶ್ಯರಿಗೆ ಸಮಾನ ಗೌರವ ಸಿಗ್ಬೇಕಾಗಿದೆ ಎನ್ನುವಂತ ಮಾತನ್ನು ಹೇಳ್ತಾರೆ. ಕಪಾಳಕ್ಕೆ ಹೊಡೆದ ಹಾಗೆ ಸಿಟ್ಟಿನಿಂದ ಈ ಮಾತನ್ನು ಉತ್ತರವನ್ನು ಕೊಡ್ತಾರೆ. ಎಷ್ಟರ ಮಟ್ಟಿಗೆ ಅಂಬೇಡ್ಕರ್ ನೊಂದುಕೊಂಡಿದ್ರು ಅಂದ್ರೆ ಪ್ರತ್ಯೇಕ ಮತಕ್ಷೇತ್ರ ಇದ್ದಿದ್ರೆ ಕನಿಷ್ಠ ಪಕ್ಷ ಅಸ್ಪೃಶ್ಯರೇ ಅಸ್ಪೃಶ್ಯ ಪ್ರತಿನಿಧಿಯನ್ನ ಆರಿಸಿ ಕಳಿಸುವ ಅವಕಾಶ ಇರ್ತಿತ್ತು. ಆದ್ರೆ ಇದು ತಪ್ಪೋಯ್ತು ಎನ್ನುವಂತ ಕಾರಣಕ್ಕಾಗಿ ಅಂಬೇಡ್ಕರ್ ಅವರು ಎಷ್ಟು ವಿಚಲಿತರಾಗ್ತಾ ಇದ್ದಾರೆ ಅಂತಂದ್ರೆ, ಅಂದ್ರೆ ಡಿಸ್ಟರ್ಬ್ ಆಗ್ತಾರೆ ಅಂತಂದ್ರೆ, ಆಗ ಒಂದು ಚಾರಿತ್ರಿಕವಾದ ಹೇಳಿಕೆಯನ್ನ ಹೇಳ್ತಾರೆ ಅಂಬೇಡ್ಕರ್, ನನಗೆ ಮಾತೃಭೂಮಿ ಎಂಬುದು ಇಲ್ಲ ಅಂತ ಮಾತನ್ನು ಹೇಳ್ತಾರೆ. ಇವತ್ತು ಮಾತೃಭೂಮಿಯ ಪ್ರಸ್ತಾಪ, ಚರ್ಚೆ, ಉದ್ಗಾರ, ಉದ್ಘೋಷಗಳು ಬಹಳ ದೊಡ್ಡದಾಗಿ ನಾವೆಲ್ಲ ಕೊಳ್ತೇವೆ. ಮಾತೃಭೂಮಿ, ಮಾತೃಭೂಮಿ, ಭಾರತ ಮಾತೃಭೂಮಿ, ನಿಜ, ಅದೊಂದು ಭಾವನಾತ್ಮಕ ಹೇಳಿಕೆ, ಅದನ್ನು ಅರ್ಥ ಮಾಡಿಕೊಳ್ಳುವಂಥದ್ದೇ. ಆದರೆ ಆ ಸಂದರ್ಭದಲ್ಲಿ ಅಂಬೇಡ್ಕರ್ ಹೇಳ್ತಾರೆ, ನನಗೆ ಮಾತೃಭೂಮಿ ಎಂಬುದಿಲ್ಲ, ನಮ್ಮನ್ನ ಬೆಕ್ಕು ನಾಯಿಗಳಿಗಿಂತ ಕೀಳಾಗಿ ಕಾಣುವ, ಕುಡಿಯೋದಕ್ಕೆ ನೀರು ಕೂಡ ಕೊಡದ ಈ ನೆಲವನ್ನ ಹೇಗೆ ನನ್ನ ತಾಯಿ ನೆಲ ಅಂತ ನಾನು ಕರೀಲಿ? ದೇವಾಲಯದ ಒಳಗೆ ಬಿಡದ ಈ ಧರ್ಮವನ್ನ ಹೇಗೆ ಇದು ನನ್ನ ಧರ್ಮ ಎಂದು ನಾನು ಒಪ್ಪಿಕೊಳ್ಳಿ? ನನ್ನನ್ನ ದ್ರೋಹಿ ಎಂದು ಕರೆದ್ರು ನನಗೆ ಬೇಸರ ಇಲ್ಲ. ತುಂಬಾ ಮಹತ್ವದ ಹೇಳಿಕೆ ಇದು. ನನಗೆ ದ್ರೋಹಿ ಎಂದು ಕರೆದ್ರು ನನಗೆ ಬೇಸರ ಇಲ್ಲ, ನನ್ನ ದ್ರೋಹದ ಜವಾಬ್ದಾರಿ ದ್ರೋಹಿ ಎಂದು ಕರೆದ ಈ ನೆಲದ ಮೇಲೆಯೇ ಇದೆ ಎನ್ನುವಂತ ಬಹಳ ಮಹತ್ವದವಾದ ಹೇಳಿಕೆಯನ್ನ ಕೊಡ್ತಾರೆ. ಅಂತ ಸಂದರ್ಭದಲ್ಲಿನೇ ರಾಷ್ಟ್ರದ ಬಗ್ಗೆ ಕೂಡ ಒಂದು ಹೇಳಿಕೆಯನ್ನು ಕೊಡೋದು ಅಂಬೇಡ್ಕರ್. ರಾಷ್ಟ್ರ ರಾಷ್ಟ್ರ ಅಂತ ನಾವು ಮಾತಾಡ್ತೀವಿ, ನೇಷನ್ ಎನ್ನುವಂತ, ನ್ಯಾಷನಾಲಿಟಿ ಎನ್ನುವಂತ ಚರ್ಚೆ ಶುರುವಾಗಿರ್ತದೆ. ಆ ಸಂದರ್ಭದಲ್ಲಿ ಅಂಬೇಡ್ಕರ್ ತುಂಬಾ ಖಚಿತವಾಗಿ ಹೇಳ್ತಾರೆ, ರಾಷ್ಟ್ರ ಎಂಬ ಶಬ್ದದ ನಿಜವಾದ ಅರ್ಥದಲ್ಲಿ ಭಾರತೀಯರಿಗೆ ಒಂದು ರಾಷ್ಟ್ರ ಎನ್ನುವಂಥದ್ದಿಲ್ಲ.
ರಾಷ್ಟ್ರ ಅನ್ನುವಂಥದ್ದು ಇನ್ನೂ ತನಕ ಅಸ್ತಿತ್ವಕ್ಕೆ ಬಂದಿಲ್ಲ. ಹಾಗಾಗಿ ರಾಷ್ಟ್ರೀಯತೆಯ ಪ್ರಶ್ನೆಯು ಉದ್ಭವಿಸುವುದಿಲ್ಲ. ಭಾರತದಲ್ಲಿ ಅದು ಇನ್ನೂ ಸೃಷ್ಟಿಯಾಗಬೇಕಾಗಿದೆ. ನಾವು ಒಂದು ರಾಷ್ಟ್ರ ಅನ್ನೋದನ್ನ ನಾನು ನಂಬಲ್ಲ ಎನ್ನುವಂತ ಮಾತನ್ನ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಇದಕ್ಕೆ ಯಾಕೆ ಹಾಗೆ ಹೇಳ್ತಾರೆ ಅಂತಂದ್ರೆ, ಸಾವಿರಾರು ಜಾತಿಗಳಾಗಿ ಒಡೆದು ಹೋಗಿರುವಂತಹ ಒಂದು ಜನ ಸಮುದಾಯ ಒಂದು ರಾಷ್ಟ್ರ ಆಗೋದಾದ್ರೂ ಹೇಗೆ? ಹಾಗಾಗಿ ಎಲ್ಲಿಯವರೆಗೂ ಜಾತೀಯತೆ ಅನ್ನುವಂಥದ್ದು, ಜಾತಿ ಹೆಸರಿನ ಶ್ರೇಣೀಕರಣ ನಾಶ ಆಗೋದಿಲ್ವೋ ಅಲ್ಲಿಯವರೆಗೂ ಭಾರತ ಎನ್ನುವಂಥದ್ದು ಒಂದು ರಾಷ್ಟ್ರ ಆಗಲಾರದು ಎನ್ನುವಂತಹ ಮಾತನ್ನ ಅಂಬೇಡ್ಕರ್ ಅವರು ಹೇಳ್ತಾರೆ. ಹೀಗೆ ಪ್ರತ್ಯೇಕ ಮತಕ್ಷೇತ್ರದ ಬೇಡಿಕೆ ಹುಟ್ಟಿಸಿದ ಚರ್ಚೆ ಬಹಳ ದೊಡ್ಡದು. ಪೂನಾ ಒಪ್ಪಂದದ ಮುಖಾಂತರವಾಗಿ ಅದಕ್ಕೆ ಹಿನ್ನಡೆ ಆಗ್ತದೆ. ದಲಿತರೇ ದಲಿತರನ್ನ ತಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಮಾಡುವಂತ ಒಂದು ಅವಕಾಶ ತಪ್ಪಿ ಹೋಗ್ತದೆ. ಅದರ ಬದಲಿಯಾಗಿ ಜಂಟಿ ಮತಕ್ಷೇತ್ರಗಳ ಪ್ರಾತಿನಿಧ್ಯ ಎನ್ನುವಂಥದ್ದು ಜಾರಿಗೆ ಬರ್ತದೆ. ನೋಡಿ, ಇದರ ಪರಿಣಾಮ ಏನಾಯ್ತು ಅಂದ್ರೆ, 1946ರಲ್ಲಿ ಪ್ರಾಂತೀಯ ಸಭಾ ಚುನಾವಣೆಗಳು ನಡೆದಾಗ ಆ ಪ್ರಾಂತೀಯ ಸಭೆ ಚುನಾವಣೆ ಮುಖಾಂತರನೇ ಸಂವಿಧಾನ ಸಭೆಗೆ ಬಾಬಾ ಸಾಹೇಬರು ಹೋಗ್ಬೇಕಾಗಿರುತ್ತೆ. ಪ್ರಾಂತೀಯ ಸಭೆ ಚುನಾವಣೆಯಲ್ಲೇನೆ ಅಂಬೇಡ್ಕರ್ ಅವರನ್ನ ಸೋಲಿಸಲಾಗ್ತದೆ. ಅಕಸ್ಮಾತ್ ಆ ಸಂದರ್ಭದಲ್ಲಿ ಏನಾದ್ರೂ ಪ್ರತ್ಯೇಕ ಮತ ಕ್ಷೇತ್ರಗಳು ಇದ್ದಿದ್ರೆ ಅಂಬೇಡ್ಕರ್ ಅವರು ಆಗ್ಲೇನೆ ಅವರು ಸಂವಿಧಾನ ಸಭೆಗೆ ಅಥವಾ ಪ್ರಾಂತೀಯ ಸಭಾ ಚುನಾವಣೆಯಲ್ಲಿ ಗೆಲ್ಬಹುದಾಗಿತ್ತು. ಆದ್ರೆ ಅದು ಆಗೋದಿಲ್ಲ. 1946ರಲ್ಲಿ ಪ್ರಾಂತೀಯ ಶಾಸನ ಸಭೆ ಚುನಾವಣೆಗೆ ಆಲ್ ಇಂಡಿಯಾ ಶೆಡ್ಯೂಲ್ ಕಾಸ್ಟ್ನ ಫೆಡರೇಷನ್ನಿನ ಪ್ರತಿನಿಧಿಯಾಗಿ ಅವರು ಸ್ಪರ್ಧಿಸಿದಾಗ ಬಹಿರಂಗವಾಗಿ ಹಿಂದೂ ಮಹಾಸಭಾ ಅಂಬೇಡ್ಕರ್ ಅವರನ್ನ ವಿರೋಧಿಸ್ತದೆ ಮತ್ತು ಇವರನ್ನ ಸೋಲಿಸೋದಕ್ಕೆ ಪ್ರಯತ್ನ ಮಾಡ್ತದೆ. ನೋಡಿ ಎಷ್ಟು ವೈರುಧ್ಯಗಳಿದಾವೆ. ಯಾಕೆ ವೈರುಧ್ಯ ಅಂತ ಹೇಳ್ತೀನಿ ಅಂದ್ರೆ, ಹಿಂದೂ ಮಹಾಸಭಾ ಅಂಬೇಡ್ಕರ್ ಅವರನ್ನ ಸೋಲ್ಸೋದಕ್ಕೆ ಪ್ರಯತ್ನ ಮಾಡ್ತದೆ, ಮುಸ್ಲಿಂ ಲೀಗ್ ಅಂಬೇಡ್ಕರ್ ಅವರ ಪರವಾಗಿ ಇವರನ್ನ ಗೆಲ್ಸೋದಕ್ಕೆ ಪ್ರಯತ್ನ ಮಾಡ್ತದೆ. ಇದು ಎಂತ ದೊಡ್ಡ ಸಂದರ್ಭ ಅಂತಂದ್ರೆ, ಇದೇ ಸಂದರ್ಭದಲ್ಲಿ ಉಕ್ಕಿನ ಮನುಷ್ಯ ಎನ್ನುವಂತಹ ಒಂದು ದೊಡ್ಡ ಒಂದು ಕೀರ್ತಿಯನ್ನು ತೆಗೆದುಕೊಂಡಿರುವಂತಹ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಒಂದು ಮಾತು ಹೇಳ್ತಾರೆ, ಅಂಬೇಡ್ಕರ್ರಿಗೆ ಸಂವಿಧಾನ ಸಭೆಯ ಬಾಗಿಲು ಇರ್ಲಿ, ಕಿಟಕಿ ಕೂಡ ತೆಗೆಯಕ್ ಬಿಡಲ್ಲ ನಾನು ಅಂತ ಮಾತನ್ನು ಹೇಳ್ತಾರೆ. ಎಂತ ದಾಷ್ಟ್ಯದ ಮಾತು ಇದು ಅಂದ್ರೆ, ನಮ್ಮ ದೇಶದ ಮೊದಲ ಗೃಹ ಮಂತ್ರಿ ಆಗಿದ್ದ ಆ ಉಕ್ಕಿನ ಮನುಷ್ಯ ಎನ್ನುವಂತಹ ಕೀರ್ತಿಯನ್ನು ಹೊತ್ಕೊಂಡಿರ್ತಕ್ಕಂಥ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರಿಗೇನೆ ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಭೆಗೆ ಹೋಗುವ, ಅವರಿಗೆ ಅಲ್ಲಿಗೆ ಕಳಿಸುವ ಇಷ್ಟ ಇರಲಿಲ್ಲ ಮತ್ತು ಅದನ್ನ ತಡೆಯುವ ಎಲ್ಲ ಪ್ರಯತ್ನವನ್ನ ಮಾಡಿದ್ರು. ಆದರೆ ಬೇರೆಲ್ಲ ಪ್ರಯತ್ನಗಳ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ಸಭೆಗೆ ಕರೆಸಿಕೊಳ್ಳಲೇಬೇಕಾಯಿತು ಎನ್ನುವಂಥದ್ದನ್ನ ನಾವು ಗಮನಿಸಬೇಕು. ಆದ್ರೆ ಎಷ್ಟು ಜನ ಯಾವ ಯಾವ ಮಟ್ಟದಲ್ಲಿ ಇವರನ್ನ ವಿರೋಧ ಮಾಡಿದ್ದಾರೆ ಎನ್ನುವಂಥದ್ದನ್ನ ಗಮನಿಸಬೇಕು.
ಇದಾದ ನಂತರದೊಳಗೆ ಬಂಧುಗಳೇ, ಬಾಬಾ ಸಾಹೇಬರ ಬದುಕಿನಲ್ಲಿ ಕೆಲವು ಮಹತ್ವದ ಘಟನೆಗಳು ನಡೀತವೆ. ವೈಯಕ್ತಿಕ ಬದುಕಿನ ಕಡೆಗೆ ಅವರು ಲಕ್ಷ್ಯ ಕೊಡಬೇಕಾಗ್ತದೆ. 1934ರಲ್ಲಿ ಈ ಎಲ್ಲ ಬೆಳವಣಿಗೆಗಳ ಆದ ನಂತರದಲ್ಲಿ ಅದೇ ಸಂದರ್ಭದಲ್ಲಿ ಮುಂಬೈನಲ್ಲಿ ತಮ್ಮ ಭವಿಷ್ಯದ ಬದುಕಿಗೆ ಒಂದು ಸ್ವಂತ ಮನೆ ಇರಲಿ ಅನ್ನುವಂತಹ ಕಾರಣಕ್ಕಾಗಿ ಒಂದು ಹೊಸ ಮನೆಯನ್ನ ಕಟ್ಟಿಸ್ತಾರೆ. ನೋಡಿ, ದುರಾಂತ ಮತ್ತು ವಿಷಾದ ಹೇಗಿರ್ತದೆ ಅಂದ್ರೆ, 34ನೇ ಇಸುವಿಯಲ್ಲಿ ಮನೆಯನ್ನ ಕಟ್ಟಿಸ್ತಾರೆ. ಅದಾದ ಮರು ವರ್ಷ 35ರಲ್ಲಿ ಅವರ ಹೆಂಡತಿ ರಮಾಬಾಯಿ ತೀರ್ ಹೋಗ್ತಾರೆ. ಅವರ ರಮಾಬಾಯಿ ತೀರ್ ಹೋಗ್ತಾರೆ. ತುಂಬಾ ನೊಂದುಕೊಳ್ತಾರೆ. ಬದುಕಿನ ತುಂಬಾ ಬಹಳ ಮಹತ್ವದ ಜೀವನ ಸಂಗಾತಿಯವರು. ತುಂಬಾ ಕಷ್ಟ ಕಾಲದಲ್ಲಿ ಅಂಬೇಡ್ಕರ್ ಅವರಿಗೆ ಒಂದು ನೈತಿಕ ಬೆಂಬಲವಾಗಿ ನಿಂತಿದ್ದ ಹೆಣ್ಣು ಮಗಳು ರಮಾಬಾಯಿ ಅವರು. ಸುಮಾರು ಒಂದು 2 ತಿಂಗಳು ಅವರು ಮೇಲೇಳದೆ, ಮನೆಯಿಂದ ಹೊರಗೆ ಬಾರದೆ ಮನೆಯಲ್ಲಿನೇ ಕೂಡ್ತಾರೆ. ಅಂತ ಸಂದರ್ಭದಲ್ಲಿ ತುಂಬಾ ಗಾಢವಾಗಿ ಯೋಚನೆ ಮಾಡಿ ಅವರು ಇನ್ನೊಂದು ತೀರ್ಮಾನಕ್ಕೆ ಬರ್ತಾರೆ. ಅದು ಮತಾಂತರ ಆಗೋದು ಅಂತ. ಸ್ವತಃ ತಾವು ಮತಾಂತರ ಆಗೋದು ಮಾತ್ರವಲ್ಲ, ಇಡೀ ದೇಶದ ಅಸ್ಪೃಶ್ಯರು ಮತ್ತು ನಿಮ್ನ ವರ್ಗಗಳಿಗೆ ಮತಾಂತರ ಆಗೋದಕ್ಕೆ ಕರೆಯನ್ನ ಕೊಡ್ತಾರೆ. ಅಂತ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ನಾನು ಹುಟ್ಟೋದು ನನ್ನ ಕೈಯಲ್ಲಿ ಇರಲಿಲ್ಲ, ಹಾಗಾಗಿ ಹಿಂದೂ ಧರ್ಮದಲ್ಲಿ ಆ ಅನನ್ಯತೆಯೊಳಗೆ ನಾನು ಹುಟ್ಟಿದ್ದೀನಿ, ಆದ್ರೆ ಯಾವ ಧರ್ಮದಲ್ಲಿ ಸಾಯ್ಬೇಕು ಎನ್ನುವಂಥದ್ದು ನನ್ನ ಆಯ್ಕೆ ಇದೆ. ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀನಿ, ಆದ್ರೆ ಹಿಂದೂ ಧರ್ಮದಲ್ಲಿ ನಾನು ಸಾಯೋದಿಲ್ಲ, ನಾನು ಬೇರೆ ಧರ್ಮವನ್ನ ಸ್ವೀಕಾರ ಮಾಡ್ತೇನೆ, ಅಂದ್ರೆ ನಾನು ಮತಾಂತರ ಆಗ್ತೇನೆ ಎನ್ನುವಂತ ಮಾತನ್ನ ಹೇಳ್ತಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಬಗೆಯ ಸಾಂವಿಧಾನಿಕ ಹೋರಾಟಗಳು, ಜಾತೀಯತೆ ವಿರುದ್ಧದ ಹೋರಾಟಗಳು. ಅಂದ್ರೆ ಅಂಬೇಡ್ಕರ್ ಅವರನ್ನು ಹೊಗಳ್ತಾನೆ ಜಾತಿಯ ಕಾರಣಕ್ಕಾಗಿ ಇವರನ್ನ ದ್ವೇಷ ಮಾಡುವಂತಹ ಸವರ್ಣೀಯರು, ಇದೆಲ್ಲದರ ನಡುವೆ ಅಂಬೇಡ್ಕರ್ ಅವರು ಬರೀ ಜಾತಿವಾದದ ವಿರುದ್ಧ ಮಾತ್ರ ಹೋರಾಟ ಮಾಡಲಿಲ್ಲ, ಅವರು ವರ್ಗ ಚಳುವಳಿ ಕಟ್ಟೋದಕ್ಕೆ ಕೂಡ ಪ್ರಯತ್ನ ಮಾಡ್ತಾರೆ. ವರ್ಗ ಚಳುವಳಿ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾರೆ. 1936ರಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನ ಸ್ಥಾಪನೆ ಮಾಡ್ತಾರೆ. ಒಂದು ಕಾರ್ಮಿಕ ಪಕ್ಷ ಲೇಬರ್ ಪಾರ್ಟಿಯನ್ನ ಸ್ಥಾಪನೆ ಮಾಡ್ತಾರೆ. 1937ರಲ್ಲಿ ಬಾಂಬೆ ಮುನ್ಸಿಪಲ್ ವರ್ಕರ್ಸ್ ಯೂನಿಯನ್ ಚುನಾವಣೆಗಳು ನಡೀತವೆ. ಅಲ್ಲಿ ಇವರ ಪಕ್ಷದ ಸ್ಪರ್ಧಿಗಳು ಸ್ಪರ್ಧಿಸ್ತಾರೆ. ಇದು ರೈತರದು ಮತ್ತು ಕಾರ್ಮಿಕರದ್ದು ಆಯ್ತು, ಕಾರ್ಮಿಕರದು ಮತ್ತು ಮುನ್ಸಿಪಲ್ ವರ್ಕರ್ಸ್ ಆಯ್ತು. ರೈತರ ಬಗ್ಗೆ ಕೂಡ ಅಂಬೇಡ್ಕರ್ ಅವರು ತುಂಬಾ ಪ್ರಯತ್ನವನ್ನ ಮಾಡಿದ್ದಾರೆ. ಇದು ತುಂಬಾ ಗಮನಿಸಿಲ್ಲ ನಮ್ಮ ಚರಿತ್ರೆ ಒಳಗೆ. ಅಂಬೇಡ್ಕರ್ ಅವರ ಇತಿಹಾಸ ಓದುವಾಗ, ಅವರ ಬದುಕಿನ ವಿವರಗಳು ತಿಳ್ಕೊಳ್ಳುವಾಗ ಇಂತಹ ಸಂಗತಿಗಳು ಮರೆಮಾಚಲ್ಪಟ್ಟಿವೆ. ಏನಂತಂದ್ರೆ, ಅಂಬೇಡ್ಕರ್ ಅವರು ರೈತರನ್ನು ಕೂಡ ಸಂಘಟಿಸ್ತಾರೆ. ರೈತರ ಖೋತಿ ಪದ್ಧತಿ ರದ್ದಾಗಬೇಕು ಅಂತ ಹೇಳಿ ವಿಧೇಯಕ ತರುವುದಕ್ಕೆ ಒತ್ತಾಯವನ್ನ ಮಾಡ್ತಾರೆ. ರೈತರನ್ನೆಲ್ಲ ಸಂಘಟಿಸಿ ಅಸೆಂಬ್ಲಿ ಚಲೋ ಎನ್ನುವಂತ ಹೋರಾಟವನ್ನ ಮಾಡ್ತಾರೆ. ಅಹಮದಾಬಾದ್ನಲ್ಲಿ ಬೃಹತ್ ರೈತರ ಸಮಾವೇಶವನ್ನ ಮಾಡ್ತಾರೆ. ಮನ್ಮಾಡಿನಲ್ಲಿ ರೈಲ್ವೆ ಮತ್ತು ಕಾರ್ಮಿಕರ ಸಮ್ಮೇಳನವನ್ನ ಮಾಡ್ತಾರೆ. ಬಟ್ಟೆ ಗಿರಣಿ ಕಾರ್ಮಿಕರ ಸಂಘಟನೆ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಅವರು ಹೇಳೋದು, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ INC ಏನಿದೆಯಲ್ಲ, ಇದಕ್ಕೆ ಇದರ ಮುಖಂಡರು ಸ್ವರಾಜ್ಯವೇ ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಸ್ವರಾಜ್ಯ ಬಂದ ತಕ್ಷಣ ರೈತರು ಮತ್ತು ಕಾರ್ಮಿಕರು ಮತ್ತು ಅಸ್ಪೃಶ್ಯರ ಸಮಸ್ಯೆಗಳನ್ನು ಬಗೆಹರಿಯೋದಿಲ್ಲ. ಅದಕ್ಕಾಗಿ ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಅವರು, ಹೇಗೆ ಕಾಂಗ್ರೆಸ್ಸರಿಗೆ ಸ್ವರಾಜ್ಯವೇ ಅವರ ಜನ್ಮಸಿದ್ಧ ಹಕ್ಕು, ಹಾಗೆ ನಮಗೆ ಮುಷ್ಕರವೇ ಕಾರ್ಮಿಕರ ಜನ್ಮಸಿದ್ಧ ಹಕ್ಕು ಎನ್ನುವಂತ ಹೇಳಿಕೆಯನ್ನ ಕೊಡ್ತಾರೆ. ನೋಡಿ, ಇಲ್ಲಿಯವರೆಗೂ ಅಂಬೇಡ್ಕರ್ ಅವರ ಬದುಕಿನಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ಆಗುವ ಸಂದರ್ಭದವರೆಗೂ 1938ರವರೆಗೂ ಅಂಬೇಡ್ಕರ್ ಅವರು ಮತ್ತು ನೆಹರು ಅವರ ಪರಸ್ಪರ ಭೇಟಿ ಆಗಿರುವುದಿಲ್ಲ. ಇದು ಬಹಳ ವಿಶೇಷ ಆಯಿತು. ಅವರಿಬ್ಬರ ನೇರ ಭೇಟಿಯಾಗುವುದು 1939ರಲ್ಲಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ ಕೇವಲ 8 ವರ್ಷ ಮೊದಲು ಅಂಬೇಡ್ಕರ್ ಅವರು ಮತ್ತು ನೆಹರೂರವರ ಭೇಟಿ ಆಗ್ತದೆ. ಅದಾದ ಮರು ವರ್ಷ 1940ರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಭೇಟಿ ಆಗ್ತದೆ. ಹೀಗೆ 1944ರಲ್ಲಿ ಪೆರಿಯಾರ್ ಅವರ ಭೇಟಿ ಆಗ್ತದೆ ತಮಿಳುನಾಡಿನಲ್ಲಿ. ಹೀಗೆ ಇದಾದ್ಮೇಲೆ ಅಂಬೇಡ್ಕರ್ ಅವರು 1941ರಲ್ಲಿ ಒಂದ್ ಕಡೆಗೆ ಮಹಾರ್ ಪಂಚಾಯತಿಯನ್ನ ಸ್ಥಾಪನೆ ಮಾಡ್ತಾರೆ. ಮಹಾರ್ ಪಂಚಾಯತಿಯನ್ನ ಸ್ಥಾಪನೆ ಮಾಡಿ ಅದೇ ವರ್ಷ ಜುಲೈ ತಿಂಗಳಿನಲ್ಲಿ ಬ್ರಿಟಿಷ್ ಭಾರತ ರಕ್ಷಣಾ ಸಲಹಾ ಸಮಿತಿಯ ಸದಸ್ಯರಾಗಿ ನೇಮಕ ಆಗ್ತಾರೆ. ಅಂದ್ರೆ ಭಾರತ ರಕ್ಷಣಾ ಸಲಹಾ ಸಮಿತಿ, ಇದು ಬ್ರಿಟಿಷ್ ಸರ್ಕಾರದ ಒಂದು ರಕ್ಷಣಾ ಸಲಹಾ ಸಮಿತಿ ಏನಿದೆ ಅದರ ಸಲಹಾ ಸಮಿತಿಯ ಸದಸ್ಯರಾಗಿ ನೇಮಕ ಆಗಿ ಅಲ್ಲಿ ಒಂದು ನಿರ್ಣಾಯಕವಾದ ತೀರ್ಮಾನ ತೆಗೆದುಕೊಳ್ಳುವುದರಲ್ಲಿ ಪಾತ್ರ ವಹಿಸ್ತಾರೆ. ಅದು ಏನು ಅಂತಂದ್ರೆ, ಬ್ರಿಟಿಷ್ ಸೈನ್ಯದಲ್ಲಿ ಮಹರ್ ಸಮುದಾಯದ ಜನರನ್ನ, ಮಹರ್ ಸಮುದಾಯದ ಯೋಧರನ್ನ ಸೈನಿಕರನ್ನಾಗಿ ಸೇರಿಸಿಕೊಳ್ಳುವುದಕ್ಕೆ ಒಂದು ಹಕ್ಕೊತ್ತಾಯವನ್ನ ಮಾಡ್ತಾರೆ, ಸೇರ್ಪಡೆಗೆ ಒತ್ತಾಯ ಮಾಡ್ತಾರೆ. ಇದರ ಪರಿಣಾಮವಾಗಿ ಮಹಾರ್ ಬೆಟಾಲಿಯನ್ ಎನ್ನುವಂಥದ್ದು ಸ್ಥಾಪನೆ ಆಗ್ತದೆ. ಮಹಾರ್ ಬೆಟಾಲಿಯನ್ ಸ್ಥಾಪನೆ ಆಗ್ತದೆ. 1942ರಲ್ಲಿ ಅಖಿಲ ಭಾರತ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಸ್ಥಾಪನೆ ಆಗುತ್ತೆ. ವೈಸ್ರಾಯ್ ಆಡಳಿತ ಮಂಡಳಿಯಲ್ಲಿ ಕಾರ್ಮಿಕ ಮಂತ್ರಿಗಳಾಗಿ ಕೆಲಸ ಮಾಡ್ತಾರೆ. ನೋಡಿ, ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಬ್ರಿಟಿಷ್ ಸರ್ಕಾರದಲ್ಲಿನೇ ವೈಸ್ರಾಯರವರ ಆಡಳಿತ ಮಂಡಳಿಯಲ್ಲಿ ಅಂಬೇಡ್ಕರ್ ಅವರು ಕಾರ್ಮಿಕ ಮಂತ್ರಿಯಾಗಿ 4 ವರ್ಷ ಕೆಲಸ ಮಾಡ್ತಾರೆ. ಗಮನಿಸಲೇಬೇಕು ಇಲ್ಲಿ ಒಂದು ಸಂಗತಿ ಏನಂತಂದ್ರೆ, ಈ ಅವಧಿಯಲ್ಲಿ ಅವರು ಇವತ್ತು ಯಾವುದು ಒಂದು ಕಾರ್ಮಿಕರಿಗೆ 8 ತಾಸುಗಳ ದುಡಿಮೆ ನ್ಯಾಯಬದ್ಧ ಎನ್ನುವಂತಹ ಮಾತನ್ನು ನಾವು ಕೇಳ್ತೇವೆ. ಅದು ಮೇ ಕ್ರಾಂತಿಯ ಪರಿಣಾಮ ಆಗಿರ್ಬೋದು, ಮೇ ಕ್ರಾಂತಿಯ ಉತ್ಪನ್ನ ಅನ್ನುವಂಥದ್ದು ಸತ್ಯ ಅದು. ಆದ್ರೆ ಭಾರತದಲ್ಲಿ ಇದನ್ನ ಜಾರಿಗೊಳಿಸುವುದರ ಹಿಂದೆ, ಅದು ಕಾನೂನುಬದ್ಧ 8 ತಾಸಿನ ದುಡಿಮೆ ಕಾನೂನುಬದ್ಧ ಮಾಡೋದರ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮ ಇದೆ. ದುಡಿಮೆಯ ಅವಧಿ ಕಾರ್ಮಿಕರಿಗೆ 8 ತಾಸು ಎನ್ನುವಂತಹ ನಿಯಮವನ್ನು ತರ್ತಾರೆ. ಅಷ್ಟು ಮಾತ್ರವಲ್ಲ, ಮಹಿಳೆಯರಿಗೆ, ದುಡಿಯುವ ಹೆಣ್ಣು ಮಕ್ಕಳಿಗೆ ಹೆರಿಗೆ ಭತ್ಯೆ ಮತ್ತು ಹೆರಿಗೆ ರಜೆಯನ್ನ ಕೊಡುವಂತಹ ಒಂದು ಕಾನೂನನ್ನು ಕೂಡ ಬಾಬಾ ಸಾಹೇಬರು ಜಾರಿಗೆ ತರ್ತಾರೆ ಎನ್ನುವಂಥದ್ದನ್ನ ಗಮನಿಸಬೇಕು. ಭಾರತದಲ್ಲಿ ಅಸ್ಪೃಶ್ಯರ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಎನ್ನುವಂತಹ ದಾಖಲೆಗಳನ್ನ ಅದೇ ಸಂದರ್ಭದಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟಿಗೆ ಸಲ್ಲಿಸ್ತಾರೆ. ಇದರ ಬಗ್ಗೆ ಬ್ರಿಟಿಷ್ ಪಾರ್ಲಿಮೆಂಟಿನಲ್ಲಿ ಚರ್ಚೆ ಆಗ್ತದೆ. ಏನಿವತ್ತು ಮಾನವ ಹಕ್ಕುಗಳ ಬಗ್ಗೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ಆದ್ರೆ 1945ರ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಇದನ್ನ ಬ್ರಿಟಿಷ್ ಪಾರ್ಲಿಮೆಂಟಿನಲ್ಲಿ ಭಾರತದಲ್ಲಿ ಅಸ್ಪೃಶ್ಯರ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಎನ್ನುವಂತವನ್ನ ಚರ್ಚೆ ಮಾಡ್ತಾರೆ. ಆ ನಂತರದೊಳಗೇನೆ ಮುಂದುವರೆದ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾರೆ. ಒಂದ್ ಕಡೆಗೆ ಸಿದ್ಧಾರ್ಥ ಕಾಲೇಜ್ ಎನ್ನುವಂಥದ್ದನ್ನ ಸ್ಥಾಪನೆ ಮಾಡ್ತಾರೆ, ಮತ್ತೊಂದ್ ಕಡೆಗೆ ಭಾರತ್ ಭೂಷಣ್ ಪ್ರಿಂಟಿಂಗ್ ಪ್ರೆಸ್ ಎನ್ನುವಂಥದ್ದನ್ನ ಆರಂಭ ಮಾಡ್ತಾರೆ. ನೋಡಿ, ದುರಂತ ಅಂತಂದ್ರೆ ಒಂದು ಪ್ರಿಂಟಿಂಗ್ ಪ್ರೆಸ್ ಇರಬೇಕು, ಪತ್ರಿಕೆಗಳನ್ನ ಪ್ರಕಟ ಮಾಡಬಹುದು, ಪುಸ್ತಕಗಳನ್ನ ಪ್ರಕಟ ಮಾಡಬಹುದು ಅಂತ ಹೇಳಿ ಮುಂಬೈನಲ್ಲಿ ಭಾರತ್ ಭೂಷಣ್ ಪ್ರಿಂಟಿಂಗ್ ಪ್ರೆಸ್ ಅಂತ ಸ್ಥಾಪನೆ ಮಾಡ್ತಾರೆ. ಆದ್ರೆ ಒಂದು ಬಗೆಯ ಜಾತಿ ಜಾತಿಗಳ ನಡುವೆ, ಸವರ್ಣೀಯರಿಗೂ ಮತ್ತು ಅಸ್ಪೃಶ್ಯರಿಗೂ ನಡೆದಿರ್ತಕ್ಕಂಥ ಒಂದು ಗಲಭೆಯಲ್ಲಿ ಸವರ್ಣೀಯರು ಮೇಲ್ಜಾತಿಯ ಜನ ಅಂಬೇಡ್ಕರ್ ಅವರ ಪ್ರಿಂಟಿಂಗ್ ಪ್ರೆಸ್ಸಿಗೆ ಬೆಂಕಿ ಹಚ್ಚಿ ಸಂಪೂರ್ಣವಾಗಿ ಅದನ್ನು ನಾಶ ಮಾಡ್ತಾರೆ. 1947-48ರ ಸಂದರ್ಭದಲ್ಲಿ ಸಂವಿಧಾನ ನಿರ್ಮಾಣ ಮಾಡುವ ಒತ್ತಡಗಳು ವಿಪರೀತವಾಗಿ ಕಾಣಿಸಿಕೊಳ್ಳುತ್ತವೆ. ಯಾಕೆ ನಾನು ಈ ವಿಪರೀತ ಸಂವಿಧಾನ ರಚನೆ ಮಾಡುವ ಪ್ರಕ್ರಿಯೆ ಯಾಕೆ ವಿಪರೀತ ಅಂತ ಭಾವಿಸ್ತೇನೆ ಅಂತಂದ್ರೆ, ಅವರ ಜೊತೆಗೆ ಸಂವಿಧಾನ ಆ ಸಮಿತಿ ಅನ್ನುವಂಥದ್ದಿತ್ತು, ಬಾಬಾ ಸಾಹೇಬರ ಬರೀ ಅಧ್ಯಕ್ಷರಾಗಿದ್ರು ಎನ್ನುವಂತ ಮಾತನ್ನ ಹೇಳ್ತಾರೆ. ಆದ್ರೆ ನಿಜ ಏನು ಅಂತಂದ್ರೆ ಅಲ್ಲಿದ್ದ ಸದಸ್ಯರೆಲ್ಲ ಕೂಡ ನಾಮಕಾವಾಸ್ತೆ ಸದಸ್ಯರಿರ್ತಾರೆ ಎನ್ನುವಂಥದ್ದು ಅನೇಕ ವಿವರಗಳಿಂದ ಅದು ಸಾಬೀತಾಗಿದೆ. ನಾಮಕಾವಾಸ್ತೆ ಸದಸ್ಯರು ಹಗಲು ರಾತ್ರಿ ಸಂವಿಧಾನವನ್ನ ಬರೆಯೋದಕ್ಕಾಗಿ, ಅದನ್ನ ಪರಿಶೀಲನೆ ಮಾಡೋದಕ್ಕಾಗಿ, ಡ್ರಾಫ್ಟ್ ಅನ್ನ ಚೆಕ್ ಮಾಡೋದಕ್ಕಾಗಿ, ಪ್ರೂಫ್ ನೋಡೋದಕ್ಕಾಗಿ ಕಷ್ಟಪಟ್ಟವರು ಯಾರು ಅಂತಂದ್ರೆ, ಇಂಚಿಂಚು ನಮ್ಮ ದೇಶದ ಸಂವಿಧಾನದ ಈ ಒಂದು ಚಿಕ್ಕ ಚಿಕ್ಕ ವಿವರಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಗಮನಿಸಿ ಅದನ್ನ ಸಂವಿಧಾನವನ್ನ ರೂಪಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದು ಪರ್ಸನಲ್ ಆಗಿ ತಾವು ಜವಾಬ್ದಾರಿಯನ್ನು ವಹಿಸಿಕೊಂಡು ಹಗಲು ರಾತ್ರಿ ಕೂತ್ಕೊಂಡು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದನ್ನ ಗಮನಿಸಬೇಕು. ಕೊನೆಗೆ ಆರೋಗ್ಯ ಕೈ ಕೊಡ್ತದೆ ಈ ಪ್ರಕ್ರಿಯೆಯೊಳಗೆ. ಒಂದು ಇಳಿ ವಯಸ್ಸಿನಲ್ಲಿ ಅವರಿಗೆ ಸಂಗಾತಿ ಇರಲ್ಲ, ಅಷ್ಟೊತ್ತಿಗಾಗ್ಲೇ ಅವರಿಗೆ ಮಡದಿ ರಮಾಬಾಯಿ ತೀರ್ಕೊಂಡು ಹೋಗ್ತಾರೆ. ಕೊನೆಗೆ ಅವರ ಹಿತೈಷಿಗಳು ಒತ್ತಡ ಮಾಡಿ, ಇಲ್ಲ ನಿಮಗೆ ಮುಪ್ಪಿನ ದಿನಗಳಲ್ಲಿ ಒಬ್ಬ ಸಂಗಾತಿ ಬೇಕೆನ್ನುವಂತ ಕಾರಣಕ್ಕಾಗಿ 1948ರಲ್ಲಿ ಶಾರದಾ ಕಬೀರ್ ಅವರಿಗೆ, ಅವರನ್ನ ಆಮೇಲೆ ಸವಿತಾ ಅಂಬೇಡ್ಕರ್ ಅಂತ ಹೇಳಿ ಕರೆಯಲಾಗ್ತದೆ, ಅವ್ರ ಜೊತೆಗೆ ಮದುವೆ ಆಗ್ತದೆ, ಎರಡನೇ ಮದುವೆ ಅದು. ಅದಾದ್ಮೇಲೆ 1950ರಲ್ಲಿ ಸಂವಿಧಾನ ಜಾರಿಗೆ ಬರ್ತದೆ. ಇದಾದ ನಂತರ ಮತ್ತೊಂದು ಚಾಪ್ಟರ್ ಓಪನ್ ಆಗೋದು ಇಲ್ಲಿ ಗಮನಿಸಬೇಕು. ಏನು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆಹರೂರವರ ಸಚಿವ ಸಂಪುಟದಲ್ಲಿ ಅವರು ಕಾನೂನು ಮಂತ್ರಿ ಆಗ್ತಾರೆ. ಸ್ವಾತಂತ್ರ್ಯ ಭಾರತದ ನಂತರದಲ್ಲಿ ಕಾನೂನು ಮಂತ್ರಿ ಆಗ್ತಾರೆ. ಕಾನೂನು ಮಂತ್ರಿ ಆದ ತಕ್ಷಣನೇ ಅವರು ಜಾರಿ ಮಾಡೋದು ಏನು ಅಂತಂದ್ರೆ, ಇದಕ್ಕಿಂತ ಮುಂಚೆ ಬಹಳ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ, ಸ್ವತಃ ಈ ದೇಶಕ್ಕೆ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಆ ಒಬ್ಬ ಸಂವಿಧಾನ ಶಿಲ್ಪಿ ಸಾರ್ವತ್ರಿಕ ಚುನಾವಣೆಗಳ ಸಂದರ್ಭದಲ್ಲಿ ಅವರು ಸೋಲನ್ನು ಒಪ್ಪಬೇಕಾಗ್ತದೆ 1952ರಲ್ಲಿ. ಆದ್ರೆ ಗೌರವ ಬಹಳ ದೊಡ್ಡ ವ್ಯಕ್ತಿ, ಇವರನ್ನ ಸೋಲಿಸಿದ್ದು ಸರಿಯಲ್ಲ ಎನ್ನುವಂತ ಕಾರಣಕ್ಕಾಗಿ ರಾಜ್ಯಸಭೆಗೆ ನೇಮಕ ಮಾಡಿ ಅವರನ್ನ ನೆಹರು ಅವರ ಸಚಿವ ಸಂಪುಟಕ್ಕೆ ತೆಗೆದುಕೊಂಡು ಅಲ್ಲಿ ಕಾನೂನು ಮಂತ್ರಿ ಸ್ಥಾನವನ್ನ ಅಂಬೇಡ್ಕರ್ ಅವರು ವಹಿಸಿಕೊಳ್ತಾರೆ. ಕಾನೂನು ಮಂತ್ರಿ ಆದ ನಂತರದೊಳಗೆ ಈ ಅವಧಿಯಲ್ಲಿ ಅವರು ಮಾಡಿರ್ತಕ್ಕಂಥ ಬಹಳ ಮಹತ್ವದ ಕೆಲಸ ಯಾವುದು ಅಂತಂದ್ರೆ, ಅವರು ಈ ವಿಶೇಷವಾಗಿ ಹಿಂದೂ ಕೋಡ್ ಬಿಲ್ ಅನ್ನ ಜಾರಿಗೆ ತಂದಿದ್ದು. ಹಿಂದೂ ಕೋಡ್ ಬಿಲ್, ಈ ಹಿಂದೂ ಕೋಡ್ ಬಿಲ್ ಯಾವ ಬಗೆಯ ಚರ್ಚೆ ಹುಟ್ಟು ಹಾಕುತ್ತೆ ಅಂದ್ರೆ, ಅಂಡ್ ಅಗೇನ್ ಮತ್ತೆ ಅವರಿಗೆ ಕಾಡಿದ್ದು, ಬೆನ್ನಿಗೆ ಬಿದ್ದು ಕಾಡಿದ್ದು ಏನು ಅಂತಂದ್ರೆ, ನಮ್ಮ ಭಾರತದ ಸಂಸ್ಕೃತಿ ದೊಡ್ಡದು, ನಮ್ಮ ಹಿಂದೂ ಧರ್ಮ ಶ್ರೇಷ್ಠ ಎನ್ನುವಂತಹ ಒಂದು ಪ್ರತಿಪಾದನೆಯಲ್ಲಿ ಇಲ್ಲ ಇಲ್ಲ ಹಿಂದೂ ಕೋಡ್ ಬಿಲ್ ಜಾರಿಗೆ ಆದ್ರೆ ನಮ್ಮ ಹಿಂದೂ ಧರ್ಮಕ್ಕೆ ಒಂದು ನಾಶ ಆಗ್ಬಿಡ್ತದೇನೋ ಅನ್ನುವಂತಹ ಆತಂಕದಿಂದ ಯಾವುದೇ ಕಾರಣಕ್ಕೂ ಈ ಬಿಲ್ ಜಾರಿ ಆಗಬಾರ್ದು ಅಂತೇಳಿ ಅಂಬೇಡ್ಕರ್ ಅವರನ್ನ ತಡೆಯಲಾಗ್ತಾರೆ. ಏನಿದು ಹಿಂದೂ ಕೋಡ್ ಬಿಲ್ಲು ಅಂತಂದ್ರೆ, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅವರು ವಿಧವೆಯರಾದ್ರೆ ಮರು ಮದುವೆ ಆಗುವಂತದ್ದಾಗ್ಲಿ, ಅಥವಾ ಗಂಡು ಮಕ್ಕಳ ರೀತಿಯೊಳಗೆ ಅಪ್ಪ ಅಮ್ಮಂದ್ರ ಆಸ್ತಿಯೊಳಗೆ, ಅಂದ್ರೆ ತನ್ನ ತಂದೆಯ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ಸಮಾನವಾದ ಆಸ್ತಿಯ ಹಕ್ಕು ಕೊಡಬೇಕು ಎನ್ನುವಂಥದ್ದು. ಈ ಬಗೆಯ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಒಳಿತಿಗಾಗಿ, ಅವರ ಒಳ್ಳೆಯದಕ್ಕಾಗಿ ಒಂದು ಕಾನೂನನ್ನು ತರುವ ಪ್ರಯತ್ನ ಹಿಂದೂ ಕೋಡ್ ಬಿಲ್ ಮುಖಾಂತರ ಮಾಡ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಈ ಬಿಲ್ ಜಾರಿ ಆಗಬಾರ್ದು ಅಂತ ಹೇಳಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಇದು ದೇಶದ ತುಂಬಾ ಆ ಒಂದು ಇದಕ್ಕಿನ್ನ ಪ್ರತಿಭಟನೆ ಮಾಡಲಾಗ್ತದೆ. ಈ ಪ್ರತಿಭಟನೆ ಮಾಡಿದ ಪರಿಣಾಮವಾಗಿ ಹಿಂದೂ ಕೋಡ್ ಬಿಲ್ ಅನಿವಾರ್ಯವಾಗಿ ನೆಹರೂರವರಿಗೆ ವೈಯಕ್ತಿಕವಾಗಿ ಈ ಬಿಲ್ ಜಾರಿ ಆಗ್ಬೇಕು ಎನ್ನುವಂತ ಇಷ್ಟ ಇದ್ರೂ ಕೂಡ ಈ ಒತ್ತಡಕ್ಕೆ ಮಣಿದ ನೆಹರು ಜಾರಿ ಮಾಡೋದಕ್ಕೆ ಮುಂದಾಗೋದಿಲ್ಲ. ಕೊನೆಗೆ ಅಂಬೇಡ್ಕರ್ ಅವರು, ನಾನು ಅಂದುಕೊಂಡ ಈ ಬಿಲ್ಲನ್ನ ಜಾರಿ ಆಗದೆ ಹೋದ್ರೆ ಈ ಸ್ಥಾನದೊಳಗೆ ಇದ್ದಾದ್ರೆ ನಾನು ಏನ್ ಮಾಡ್ಲಿ ಅಂತ ಹೇಳಿ, ಇದು ನನ್ನ ಸ್ವಾಭಿಮಾನದ ಪ್ರಶ್ನೆ ಅಂತೇಳಿ ಪ್ರತಿಭಟಿಸಿ ಆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಬರ್ತಾರೆ. ಹಾಗಾದ್ರೆ ಇಲ್ಲಿ ನಾವು ಗಮನಿಸಬೇಕು, ಅಂಬೇಡ್ಕರ್ ಅವರು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರೋದಕ್ಕೆ ಯಾರು ಕಾರಣವಾದ್ರು ಮತ್ತು ಯಾವ ವಿಷಯ ಕಾರಣರಾದ್ರು ಎನ್ನುವಂಥದ್ದನ್ನು ಗಮನಿಸಬೇಕು. ಬಂಧುಗಳೇ, ಬಾಬಾ ಸಾಹೇಬರ ಬದುಕಿನೊಳಗೆ ಈ ಬಗೆ ಜಾತೀಯತೆ ಎನ್ನುವಂಥದ್ದು ಮತ್ತು ಈ ಬಗೆಯ ಧರ್ಮದ ಶ್ರೇಷ್ಠತೆಯ ಒಂದು ಇವರ ವ್ಯಸನ ಎನ್ನುವಂಥದ್ದು ಹೇಗೆ ಇವರಿಗೆ ಮುಳುವಾಗಿ ಕಾಡಿದೆ ಅಂದ್ರೆ, ಬೇರೆಯವರು ನಮ್ಮ ಧರ್ಮ ಶ್ರೇಷ್ಠ ಎನ್ನುವಂತ ಒಂದು ಧರ್ಮದ ಶ್ರೇಷ್ಠತೆಯ ವ್ಯಸನವಾದಿಗಳು ಬಾಬಾ ಸಾಹೇಬರನ್ನ ಯಾವ ರೀತಿ ಕಾಡಿದ್ದಾರೆ ಅಂತಂದ್ರೆ, ಕೊನೆಗೆ ಅವರು ಇಲ್ಲ ಇಲ್ಲ ನಾನಿನ್ನು ಈ ಧರ್ಮದೊಳಗೆ ನಾನು ಸಾಯೋದಿಲ್ಲ ಎನ್ನುವಂತಹ ತೀರ್ಮಾನವನ್ನ ತೆಗೆದುಕೊಂಡು 1956ರಲ್ಲಿ ಅಕ್ಟೋಬರ್ 14ನೇ ತಾರೀಕು 5 ಲಕ್ಷ ಅನುಯಾಯಿಗಳ ಜೊತೆಗೆ ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾರೆ. ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾರೆ. ಅವ್ರ ಜೊತೆಗೆ ಅವತ್ತು 5 ಲಕ್ಷ ಜನ ಮತಾಂತರ ಆಗ್ತಾರೆ. ಕೊನೆಗೆ 56 ಡಿಸೆಂಬರ್ 6ನೇ ತಾರೀಕು, ಡಿಸೆಂಬರ್ನ 6ನೇ ತಾರೀಕು ಬಾಬಾ ಸಾಹೇಬರು 5ನೇ ತಾರೀಕು ರಾತ್ರಿ ಊಟ ಮುಗಿಸ್ಕೊಂಡು ಮಲಗಿರ್ತಾರೆ. ಬೆಳಿಗ್ಗೆ ಸವಿತಾ ಅಂಬೇಡ್ಕರ್ ಅವರು ಅವ್ರನ್ನ ಎಬ್ಬಿಸಬೇಕು ಅಂತ ಹೇಳಿ ಬರ್ತಾರೆ. ಅಂಬೇಡ್ಕರ್ ಅವರು ಆ ಚೇರ್ ಮೇಲೆ ಕುತ್ಕೊಂಡಂಗೆ ಹಾಗೇ ಇರ್ತಾರೆ. ಅವ್ರು ನಿದ್ದೆ ಹೋಗಿದ್ದಾರೆ ಅಂತ ಹೇಳಿ ಅಂಬೇಡ್ಕರ್ ಭಾವಿಸಿ, ಸವಿತಾ ಅಂಬೇಡ್ಕರ್ ಭಾವಿಸಿ ಎಬ್ಬಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಅಂಬೇಡ್ಕರ್ ಬರೀ ನಿದ್ದೆಗೆ ಹೋಗಿರಲಿಲ್ಲ, ಅವರು ಶಾಶ್ವತ ನಿದ್ರೆಗೆ ಜಾರಿರ್ತಾರೆ. ಅವರ ಪ್ರಾಣ ಹಾರಿ ಹೋಗಿರುತ್ತೆ. ಆದರೆ ಕೈಯೊಳಗೆ ಅವರ ಒಂದು ಪುಸ್ತಕ ಇರುತ್ತೆ, ಅದು ಬುದ್ಧ ಮತ್ತು ಆತನ ಧಮ್ಮ ಎನ್ನುವಂತಹ ಒಂದು ಪುಸ್ತಕ. ಬಾಬಾ ಸಾಹೇಬರ ಕೈಗೆ ಬಂದ ಮೊಟ್ಟ ಮೊದಲ ಪುಸ್ತಕವು ಬುದ್ಧ ಧರ್ಮ ಅರ್ಜುನ್ ಕೇಳಸ್ಕರ್ ಅವರು ಕೊಟ್ಟಿದ್ದು ಎನ್ನುವಂಥದ್ದನ್ನು ಗಮನಿಸಬೇಕು. ಕೊನೆಗೆ ಅವರು ಜೀವ ಹೋಗುವಾಗ ಕೂಡ ಅವರ ಕೈಯಲ್ಲಿದ್ದಿದ್ದು ಬುದ್ಧ ಮತ್ತು ಆತನ ಧಮ್ಮ ಎನ್ನುವಂತಹ ಪುಸ್ತಕ. ಆ ಬುದ್ಧ ಧರ್ಮ ಅವನ್ನ ಆ ಮಟ್ಟಕ್ಕೆ ಬಾಬಾ ಸಾಹೇಬರು ಪ್ರೀತಿಸ್ತಾರೆ. ಕೊನೆಗೆ ಅವರ ಅಂತಿಮ ಸಂಸ್ಕಾರದ ಸಂದರ್ಭದಲ್ಲಿಯೂ ಕೂಡ, ಅಂತಿಮ ಯಾತ್ರೆಯ ಸಂದರ್ಭದಲ್ಲಿ ಅಂತ್ಯ ಸಂಸ್ಕಾರ ಆದ ನಂತರವೂ ಕೂಡ ಸುಮಾರು ಜನ, 1 ಲಕ್ಷಕ್ಕಿಂತ ಹೆಚ್ಚು ಜನ, 2 ಲಕ್ಷ ಜನ ಅವರ ಅನುಯಾಯಿಗಳು ಮತ್ತೆ ಬೌದ್ಧ ಧರ್ಮವನ್ನ ಸೇರ್ತಾರೆ. ದೆಹಲಿಯಲ್ಲಿ ಪ್ರಾಣ ಹೋಗುತ್ತೆ. ಅವರ ಮೃತ ಶರೀರವನ್ನ ಆ ಮುಂಬೈಗೆ ಬಂದು ಅಂತ್ಯ ಸಂಸ್ಕಾರವನ್ನ ಮಾಡಲಾಗುತ್ತೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕಿನ ವಿವರಗಳು. ಕೊನೆಗೆ ಒಂದು ಮಾತು ನನಗೆ ನೆನಪಾಗ್ತದೆ. ಕನ್ನಡದ ಬಹಳ ದೊಡ್ಡ ಕವಿ ಚನ್ನಣ ವಾಲಿಕರ್ ಅವರು ಒಂದು ಮಾತು ಹೇಳ್ತಾರೆ. ನೀ ಹೋದ ಮರುದಿನ ಮೊದಲಂಗೆ ನಂಬಾಳು ಆಗ್ಯಾದು ಬಾಬಾ ಸಾಹೇಬ, ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದು ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ, ಇನ್ನೂ ತನ ಬರಲಿಲ್ಲ ಒಬ್ಬ.